ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿರಿ. ಮತ್ತು ಏನಪ್ಪ ಅಂತಂದ್ರೆ ನಮ್ಮ sister ಮ್ಯಾರೇಜಿದ್ದು ವಿಡಿಯೋ ಐತಿ. ಪ್ಲೀಸು ಫುಲ್ ಪೂರ್ತಿ ವಿಡಿಯೋನ ನೋಡಿರಿ ದಯವಿಟ್ಟು. ದರ್ಶನ ಮಾಡ್ಕೊಂಡು ಹೋಗೋಣ. ಬೆಳಗಿನ ಅಕ್ಕಿ ಕಾಳಕ್ಕ ನಾವು ಎಲ್ಲರೂ ರೆಡಿಯಾಗಿ ಕೂತಿದ್ವಿ. ಯಾಕಂತಂದ್ರೆ ಗೂಗಲ್ ಬೇರೆ ಐತಲ್ಲ, ಹಾಗಾಗಿ ಜಲ್ದಿನ ರೆಡಿಯಾಗಿದ್ವಿ. ಮತ್ತು ಅವ್ರದ್ದು ಲೇಟ್ ಆಯ್ತು, ಅದು ಹಂಗೆ ನಾಷ್ಟ ಮಾಡಿದ್ರೆ ಆತಂದ ಕೂತಿದ್ವಿ. ಅದ್ರಾಗ ಖುಷಿ ಅಂತೂ ಸಿಕ್ಕಾಪಟ್ಟೆ ನನ್ನ ಕಾಡಾಕತ್ಬಿಟ್ಟಿದ್ಲು. ನನ್ನ ಬಿಟ್ಟಂತೂ ಇಳಿವಲ್ನ ಆಗಿಬಿಟ್ಟಿದ್ಲು. ಹಾಗಾಗಿ ನಂಗೆ ಒಂಚೂರು ಸೀರೆ ಉಟ್ಕೊಂಡಾಗ ಮತ್ತು ಹುಡುಗರು ಇದು ಆದ್ರೆ ನಂಗೆ ಸರಿ ಅನ್ಸಂಗಿಲ್ಲ. ಹಾಗಾಗಿ ನನಗೆ <laughs> ಸೀರೆ ಉಟ್ಕೊಂಡಂಗೆ ಆವ ಆಗಲಿಲ್ಲ. ಖುಷಿ ಅದ್ರಾಗ ಬೇರೆ ಭಾಳ ಕಾಡಾಕತ್ಬಿಟ್ಟಿದ್ಲು. ಹಾಗಾಗಿ ಇನ್ನೂ ಲೇಟ್ ಇತ್ತಲ್ಲ, ಹಾಗಾಗಿ ನಾವು ಅಲ್ಲೇ ಕೂತಿದ್ವಿ. ರೆಡಿ ಅಂತೂ ಜಲ್ದಿನ ಆಗಿಬಿಟ್ಟಿದ್ವಿ. ಯಾಕಂತಂದ್ರೆ ಜಲ್ದಿನ ಐತಂತಂದರು, ಹಾಗಾಗಿ ನಾವು ಜಲ್ದಿನ ಆಗಿಬಿಟ್ಟಿವಿ. ಅದು ಹಂಗೆ ಕೂತೀವಿ ಅಲ್ಲೇ. ಇನ್ನೇನು ಸ್ಟಾರ್ಟ್ ಆಗ್ತೈತಿ ಗುಗ್ಗಳ. ಗುಗ್ಗಳ ಆದ್ಮ್ಯಾಗ ಒಂದನೇ ಅಕ್ಕಿ ಕಾಳು ಸ್ಟಾರ್ಟ್ ಐತಿ ಅಂತಂದರು. ಗುಗ್ಗಳೂ ಲೇಟ್ ಆಯಿತು ಒಂಚೂರು. ಮತ್ತು ಅದ್ರಾಗ ಅಲ್ಲೇ ಈರಣ್ಣನ ಗುಡ್ಯಾಗ ಇಟ್ಟಿತ್ತು. ಹಾಗಾಗಿ ಎಲ್ಲರದು ಸೇರಿನ ಮಾಡಿತ್ತು. ಇಲ್ಲ ಅಂತಂದ್ರು ಅಲ್ಲಿ ಈರಣ್ಣನ ಗುಡ್ಯಾಗ ಮದ್ವೆಗಳೂ ಭಾಳ ಇದ್ದು, ಹಾಗಾಗಿ ನಮ್ಗೆ ಪ್ಲೇಸ್ ಇದ್ದಿದ್ದಿಲ್ಲ ಅಲ್ಲೇ ಮೇಲ್ಗಡೆ ಕುಂದ್ರಾಕ. ನಾ ಏನು ಅದ್ರದ್ದು ವಿಡಿಯೋ ಮಾಡ್ಕೊಲಿಲ್ಲ, ಯಾಕಂತಂದ್ರೆ ಜನ ಭಾಳ ಇದ್ದರು ಮತ್ತು ಕಾಣಲೇ ಇಲ್ಲದು. ಅದಕ್ಕೆ ಇಲ್ಲೇ ಕೂತ್ಬಿಟ್ಟಿವಿ ದೂರನ. ಮತ್ತು ಅವ್ರದ್ರಾಗ ಬೇರೆ ಅವರು ಸರಿ ಸರಿ ಅನ್ನಾಕ್ತಿದ್ರು ಏಕ ಅಲ್ಲೇ. ಅದಕ್ಕೆ ಇಲ್ಲೇ ಇಲ್ಲೇ ಕೂತ್ರಾತು, ಇಲ್ಲಿಂದ ಕೂತ್ ನೋಡಿದ್ರೆ ಆತಂದ ನೋಡಾಕತ್ತ ಕೂತಿದ್ವಿ. ಅದ್ರಾಗ ಅಷ್ಟು ತನ್ಗೊಡ್ರ ನಾ ಸ್ವಲ್ಪ ಮಾಡ್ಕೊಂಡಿನಿ ವಿಡಿಯೋ. ಯಾಕಂತಂದ್ರೆ ಖುಷಿನ ಮನ್ಗಿಸಿ ಬಂದಿದ್ನಿ. ಇಷ್ಟು ತನ್ಗೊಡ್ರ ಮಮ್ಮಿನ ಕುಂದ್ರಿಸಿ ಬಂದಿದ್ನಿ. ಹಾಗಾಗಿ ಮಮ್ಮಿ ನೋಡಲಿ ಬಿಡು ಅಂತಂದ ನಾನು ಇಷ್ಟ ವಿಡಿಯೋ ಮಾಡ್ಕೊಂಡು ಮಮ್ಮಿ ಜೊತೆನ ಹೋಗ್ಬಿಟ್ನಿ. ಹಾಗಾಗಿ ಅಷ್ಟು ನಮ್ಮ ಫ್ಯಾಮ್ಲಿಯವರು ಇಲ್ಲೇನ ಕೂತ್ಬಿಟ್ಟಿವಿ ನಾವು. ಇದು ನಮ್ಮ ಮಮ್ಮಿಯರ ಅಕ್ಕನ ಕಡೆ ರಿಲೇಷನ್. ಹಾಗಾಗಿ ಇದು ನಮ್ಮ ದೊಡ್ಡಮ್ಮರ ಮನೆದು night function.
ಏಯ್, ಇಲ್ಲಿ ನೋಡಿ.
ಕವಿ ನಿಂದ್ರಲ್ಲಿ ಎತ್ತಿ ಕೊಡಕ್ಕೆ ಯೂಟ್ಯೂಬ್ದಾಗ ಅಕ್ಕ. ನಾನ್ ನೋಡ್ತೀನಿ ನಿನ್ ವಿಡಿಯೋ.
ಇಲ್ಲ, ನಿಂದೆ.
ಎಲ್ಲಾರ ಬಂದಿರ್ತಾಳಂತೆ ನೋಡ್ತಿರ್ತೀನಿ.
ರೇಣು ಇಲ್ಲಿ ಬಂದಿದ್ದೆ ಅಂದ್ರೆ ರೇಣು ಬಂದಿದ್ದ.
ಆದ್ರೂ ಒಂದೊಂದ್ ಕಡೆ ಬಂದಾಳಕ್ಕೆ.
ಮೊನ್ನೆ ಅಣ್ಣನ ಕುಬಸತ್ತಿತ್ಲ.
ಹಾ.
ನೋಡಿ.
ನಮ್ಮ ತಂಗಿಗೆ ಹೇರ್ ಸ್ಟೈಲ ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಯಾಕಂತಂದ್ರೆ ಅದ್ರಾಗ ಬೇರೆ ಖುಷಿ ಭಾಳ ಕಾಡಾಕ್ತಿದ್ಲ. ಹಾಗಾಗಿ ಅಲ್ಲೇ ಪಾರ್ಲರ್ನು ಫ್ರೀ ಇದ್ದರು, ಹಾಗಾಗಿ ಅವ್ರ ಕಡೆನ ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂಡ್ಬಿಡು ಅಂತಂದು ಅಂದೆ ಅನ್ನೆ. ಆಮೇಲೆ ಅವ್ರ ಕಡೆನ ಮಾಡಿಸ್ಕೊಂಡ್ಬಿಟ್ಲು. ಆಮೇಲೆ ಅದ್ರಾಗ ಬೇರೆ ನಂದು ಸಾರಿ, ನನ್ನ ಮದುವೆ ಸಾರಿನ ನಮ್ಮ ತಂಗಿ ವೇರ್ ಮಾಡಿದ್ದು. ಮತ್ತು ಅದ್ರಾಗ ಶ್ರವಣುಗ ಎತ್ತಂದ್ರೆ ಭಾಳ ಇಷ್ಟ, ಹಾಗಾಗಿ ಎತ್ತು ಮಾರಕ್ಕೆ ಇಟ್ಟಿದ್ರು ಅಲ್ಲೇ ಹೊರಗಡೆ. ಮಮ್ಮಿ ಕೊಡಿಸ್ಬೇಕಂತಂದು ಹೋಗಿದ್ವಿ. ಅಷ್ಟೊತ್ತನ ಕೂಡ ನಮ್ಮ ದೊಡ್ಡಮ್ಮರತ್ತು ಎಲ್ಲರೂ ಬಂದಿದ್ದರು ಮದುವೆಗೆ. ಖುಷಿ ಶ್ರವಣು ಅಂದ್ರೆ ಭಾಳ ಇಷ್ಟ ಖುಷಿಗೆ, ಹಾಗಾಗಿ ಶ್ರವಣುನ ಬಿಟ್ಟು ಬರಲೇ ಇಲ್ಲ, ಅಲ್ಲೇ ಆಡ್ಕೋತ ಕೂತ್ಬಿಟ್ಟಿದ್ಲು. ಆಕೆಗೆ ನಾನು ಇದು ಮೆತ್ತಂದು ಫ್ರಾಕ್ ಹಾಕಿದ್ನಿ, ಅದನ್ನು ಈ ಡ್ರೆಸ್ ಹಾಕ್ಬೇಕಂತಂದ್ರೆ ಅಳಾಕತ್ಬಿಟ್ಟಿದ್ಲು ಸಿಕ್ಕಾಪಟ್ಟಿ. ಅದಕ್ಕೆ ಹಾಕಕ್ಕೆ ಆಗಲಿಲ್ಲ ಜಾಸ್ತಿ. ಡ್ರೆಸ್ ಮ್ಯಾಗ ಫೋಟೋಸು ಇಲ್ಲ, ಅದ ಡ್ರೆಸ್ಸನ್ನ ಅದಾವ ಆಲ್ಮೋಸ್ಟ್ ಆಲ್. ಹಂಗೆ ಎಲ್ಲ ಸಾಮಾನತ್ತು ಜೋಡ್ಸಾಕ್ತಿದ್ರು ಎಲ್ಲರೂ ಸೇರಿ.
ಇಲ್ಲಿ ಬಂದ್ರ ಬಾಳ್ ಬಂದ್ರಿ ನೀವ ಆರಾಮ್ರ. ಯಾಕ ಮಮ್ಮಿ ಯಾವ್ರೈತ್ನಿ? ಆ ಪುನಃ ಹಚ್ಚಿಲ್ಲ ನಮ್ಮನ್ನ. ಆ.
ಬಾಯಿಗೆ ಬಡಿತಿದ್ಯಾ ಖುಷಿ? ಹಾಕತ್ ನೋಡ್ ಮತ್ತೆ. ಹಾಯ್ ಹಾಯ್ ಮಾಡು. ನೀನ್ ಫ್ರಾಕ್ ತೋರಿಸಿ, ಫ್ರೆಂಡ್ಸಿಗೆ ಫ್ರಾಕ್ ತೋರ್ಸ. ಹಿಂಗ್ ಹಿಂಗ್ ಮಾಡ, ಹಿಂಗ್ ತಿರ್ಗ ತಿರ್ಗ್ಲಾ. ಈ ಡ್ರೆಸ್ ಮ್ಯಾಗ ಚಲ್ ಕೆಡ್ಕೋತ.
ಬಾ, ಒತ್ತು ಬೇಡ. ತಳ ಇವು ಏನು ಹಾಕಿಲ್ಲ ಅಡ್ಡ ಅವಕ್ಕ ಲೋಡ್ ಆಗಿದಾಕತ್ತ.
ಎಲ್ಲ ಕಾಟಾತು ಎಲ್ಲ ಹೊರಗಡೆನ ಇದನ್ನ ಮಾಡಿಬಿಟ್ಟಿತ್ತು, ಅಲ್ಲೇ ಇಟ್ರಾತಂದ ಈಗನ ಕೊಟ್ಬಿಟ್ಟಿತ್ತು ಎಲ್ಲರೂ. ಆಮೇಲೆ ನಮ್ದು ಇಲ್ಲೇ ಒಂದು ಸೌಂಡ್ ಇದು ಹಚ್ಚಿದ್ರು ಸಾಂಗ್ಸ್, ಹಾಗಾಗಿ ಮತ್ತು ಹಂಗೆ ಬಿಟ್ರೆ ಆಮೇಲೆ ಕಾಪಿ ರೈಟಿಂಗ್ ಬರ್ತೈತಲ್ಲ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡತ್ತೀನಿ. ಅಲ್ಲೇ ನಿಂತಿದ್ವಿ ನಾವು ಒಂಚೂರು. ಮತ್ತು ಆಮೇಲೆ ಜನ ಭಾಳ ಇದ್ರಲ್ಲ, ಹಾಗಾಗಿ ಹತ್ತಿ ಆಗತ್ತಂದ ನಾ ಕೆಳಗಡೆನೆ ನಿಂತಿದ್ದೆ. ಆಮೇಲೆ ಖುಷಿಗೆ ಡ್ರೆಸ್ ಹಾಕಿದ್ನಲ್ಲ, ಆಕಿಗೆ ಭಾಳ ಇರಿಟೇಷನ್ ಆಗಾಕತ್ತಿದ್ಲು, ಅದ್ರಾಗ ಕಿರಿಕಿರಿನೂ ಭಾಳ ಮಾಡಾಕ್ತಿದ್ಲು. ಮತ್ತು ಶೆಕೆ ಬೇರೆ ಎಲ್ಲ ಭಾಳ, ಹಾಗಾಗಿ ನಾವು ಅಲ್ಲೇ ಕೆಳಗಡೆನೆ ನಿಂತಿದ್ವಿ, ಸ್ಟೇಜ್ ಕೆಳಗಡೆನೆ. ಹಂಗೆ ಎಲ್ಲ ಮತ್ತು ಸಾಂಗ್ ಹಚ್ಚಿದ್ರಲ್ಲ, ಖುಷಿಯ ಸಂಜೆ ಮುಂದೆನೂ ಡ್ಯಾನ್ಸ್ ಮಾಡಿದ್ಲು ಸಾಂಗ, ಈಗೂ ಡ್ಯಾನ್ಸ್ ಮಾಡಾತಿದ್ಲು. ಅದು ಮತ್ತು ಖುಷಿಗಂತೂ ಊಟನ ಸರಿಯಾಗಿ ಆಗಲಿಲ್ಲ, ಯಾಕಂತಂದ್ರೆ ಅದ್ರಾಗ ನೈಟೇ ಪೂರಿ ಮಾಡಿದ್ರಲ್ಲ, ಹಾಗಾಗಿ ಆಕಿ ಭಾಳ ತಿನ್ನಲೇ ಇಲ್ಲ. ಚಪಾತಿನೂ ಭಾಳ ತಿನ್ನಲಿಲ್ಲ, ಸ್ವೀಟ್ ಅಂತೂ ತಿನ್ನಕ್ಕೆ ಹೋಗಲಿಲ್ಲ, ಬರೀ ಜ್ಯೂಸು ಇದನ್ನು ಬಿಸ್ಕೆಟ್ಸ್ ಇದ್ಲಕ್ಕಿ.
ಜ್ಯೂಸನ್ನ ಕುಡ್ಕೋತ ಇದ್ಬಿಟ್ಟು.
ಮತ್ತು ಆಮೇಲೆ ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ರು, ಅದನ್ನೂ ಸರಿಯಾಗಿ ತಿನ್ನಲಿಲ್ಲ. ಅವತ್ತಂತೂ 2 ದಿನ ಸರಿಯಾಗಿ ಊಟನ ಆಗಲಿಲ್ಲ ಆಕಿದು, ಬರೀ ಜ್ಯೂಸು. ಮತ್ತು ಡ್ಯಾನ್ಸ್ ಮಾತ್ರ ಸಖತ್ ಮಾಡಾಕತ್ಬಿಟ್ಟಿದ್ಲು ಸಾಂಗಿಗೆ, ನಂಗೆ ಭಾಳ ಇಷ್ಟ ಆಯ್ತು. ಅದ್ರಾಗ ಫ್ರಾಕ್ನ್ಯಾಗ ಒಂದೆರಡು ರೀಲ್ಸ್ ಮಾಡ್ಬೇಕಂತಂದ್ರೆ ಅದು ಭಾಳ ಕಿರಿಕಿರಿ ಮಾಡಾಕತ್ಬಿಟ್ಟಿದ್ಲು, ಹಾಗಾಗಿ ಭಾಳ ಹಾಕಲೇ ಇಲ್ಲ. ಅದ್ರಾಗ ಅವು ಆ ಡ್ರೆಸ್ ಹಾಕಿದ್ನೆಲ್ಲ ರ್ಯಾಷಸ್ ಗತೆ ಇದಾಗ್ಬಿಟ್ಟಿತ್ತು ಎಲ್ಲ, ಮೈಯೆಲ್ಲ ಕೆಂಪು ಕೆಂಪು. ಅದಕ್ಕೆ ಆಗ ಜಲ್ದಿನ ತೆಗೆದ್ಬಿಟ್ನಿ. ಅದ್ರಾಗ ಬೇರೆ ಶೆಕೆ ಭಾಳ ಇತ್ತಲ್ಲ, ಹಾಗಾಗಿ ಜಲ್ದಿನ ತೆಗೆದ್ಬಿಟ್ನಿ. ಮತ್ತು ಸಿಕ್ಕಾಪಟ್ಟೆ ಕಾಡಿದ್ಲ ನನ್ನಂತರೂ. ಅದ್ರಾಗ ಬೇರೆ ಅಲ್ಲೇ ಮ್ಯಾಲೆ ಅವ್ರ ಚಿಕ್ಕಿ ಇದ್ಲಲ್ಲ, ಹಾಗಾಗಿ ಅಲ್ಲೇ ಹೊಕ್ಕಿನಿ ಹೊಕ್ಕಿನಿ ನಾನು ಏಕ ಕೈ ಮಾಡಾಕ್ತಿದ್ಲು, ಹಾಗಾಗಿ ಅಲ್ಲೇ ಕಳಿಸಿದ್ದೆ. ಹಂಗೆ ಸ್ಟೇಜ್ ಮ್ಯಾಗ ಒಂದು ಸ್ವಲ್ಪ ಹೋಗಿ ಬಂದು ಆಮೇಲೆ ನಾನು ಖುಷಿಗೆ ನಿದ್ದೆ ಬಂದೈತೇನೋ ಅಂತಂದು ಬಂದುಬಿಟ್ಟೆ.
ಅಷ್ಟೇ.
ಮತ್ತು ಅದ್ರಾಗ ಬೇರೆ ಊಟನೂ ಮಾಡಿದ್ದಿಲ್ಲ, ಹಾಗಾಗಿ ಊಟ ಮಾಡಿಸ್ಕಿದ್ರ ಆತಂದ ಅಂದ್ಕೊಂಡು ಬಂದೆ. ನಿದ್ದಿನೂ ಆಕತಿ, ಊಟ ಆಕತಿ. ಆಕೆ ಹೊರಗಡೆನ ಸಿಕ್ಕಾಪಟ್ಟೆ ಆಡಾಕತ್ತಿದ್ಲು. ಹಾಯ್ ಮೇಡಮ, ಹಾಯ್, ಏನು ತಿನ್ನತ್ತೀರಿ? ಹಂಗನ? ಹಾಯ್.
ಅಲ್ಲಿ ಕೇಳು ಮಟ ತಡ್ಕೊಬೇಕ್ರಿ, ಇಲ್ಲ ಅವ್ರು ರೆಡಿ ಅದಾರ ಇಲ್ಲ ಇಲ್ಲಿ. ಅಲ್ಲಿ ರೆಡಿ ಅದಾರ ನಿಲ್ಲ.
ಅವ್ರು ತೋರ್ತಾರಲ್ಲ, ರೆಡಿ ಮಾಡ್ತಾರ.
ಬಾಂಡೆ ಸಾಮಾನೆಲ್ಲ ಕೊಟ್ಟಿರ್ತೈತಲ್ಲ, ಅದ್ರೊಳಗಿನ ಎರಡು ಕೊಡ ತೊಗೊಂಡು ಅವನ್ನ ಎಲ್ಲ ಅವನ್ನ ಕೊಡ ತೊಗೊಂಡು ಒಳಗಡೆ ಹೋಗಿ ಅವಕ್ಕೆ ಪೂಜೆ ಮಾಡಿಸ್ಬೇಕಿತ್ತು. ಹಾಗಾಗಿ ನಮ್ಮ ಅಕ್ಕಾರು ಕೊಡ ಹೊತ್ಕೊಂಡಿದ್ರು. ಮತ್ತು ಅವ್ರ ಗಂಡಾರು ಅಲ್ಲಿ ಟಾಕೆಗಳು ಮತ್ತು ಆಮೇಲೆ ಏನು ಇವು ಸಾಮಾನುಗಳು ಇರ್ತಾವಲ್ಲ, ಹಾಗಾಗಿ ಅವ್ನ ಹೊತ್ಕೊಂಡು ಅವಕ್ಕೆ ಒಳಗಡೆ ಹೋಗಿ ಪೂಜೆ ಮಾಡಿಸಿ, ಆಮೇಲೆ ಹುಡುಗಿ ದೊಡ್ಡಮ್ಮ ಹೋದಾರು ಅಥವಾ ಚಿಕ್ಕಮ್ಮ ಪಾದ ಪೂಜೆ ಮಾಡ್ಬೇಕು ಅಳಿಯಂದ್ರದ್ದು ಅನ್ನೋದು ನಮ್ಮ ಕಡೆ ಪದ್ಧತಿ ಐತಿ. ಹಾಗಾಗಿ ಅವ್ರದ್ದು ಪಾದ ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡಾತಿ, ಇದು ರೆಡಿ ಮಾಡ್ಕೋಕತ್ತಿತ್ತು ಎಲ್ಲ. ಹಂಗಾಗಿ ಅಷ್ಟು ಎಲ್ಲ ನಾವು ಬೆಳ್ಳಿ ಸಾಮಾನು ಏನೇನು ಕೊಟ್ಟಿತ್ತಲ್ಲ, ಹಾಗಾಗಿ ಅವನ್ನ ಒಳಗಡೆನ ಎಲ್ಲ ಅವ್ರಿಗೆ ಕೊಟ್ಟು ಬಂದೀವಿ. ಮತ್ತು ಆಮೇಲೆ ಹೊರಗಡೆ ಇಟ್ಟರೆ ಇದು ಅನ್ನಿಸ್ತಾವಲ್ಲ, ಹಾಗಾಗಿ ಅವ್ರಿಗೆಲ್ಲ ಒಳಗಡೆನ ಅವ್ರ ತಾಬಾಕ ಮುಟ್ಟಿಸಿ ಇದ್ರೆ ಆಯ್ತಂತಂದು ಅವನ್ನೆಲ್ಲ ಮುಟ್ಟಿಸಿ ಬಂದೀವಿ. ಅಷ್ಟೊತ್ತೊಳಗೆ ಕೊಡ ಆತು ಇಳ್ಕೊಂಡು ಅವಕ್ಕೆಲ್ಲ ಪೂಜೆ ಆತು ಮಾಡಿ ಅದಕ್ಕೆ ಅವ್ರಿಗೆ ಆಯರಿ ಆತು ಎಲ್ಲ ಮಾಡಿ ಆದ್ಮ್ಯಾಗ ಪಾದ ಪೂಜೆ ಆತು ಮಾಡಕ್ಕೆ ಸ್ಟಾರ್ಟ್ ಮಾಡಿದರು. ಹಂಗೆ ಮತ್ತು ಅದ್ರಾಗ ಬೇರೆ ಕಡೆದವರು ಅವನ್ನ ತೊಗೊಂಡು ಚಾರ್ಜ ಕೇಳ್ಬೇಕು ಅನ್ನೋದು ಇರ್ತೈತಿ ಪದ್ಧತಿ. ಹಾಗಾಗಿ ಅವ್ರಂತೂ ಶೂಸ್ ಅಂತೂ ಬಿಚ್ಚವಲಾಗಿದ್ರು. ಯಾಕಂತಂದ್ರೆ ನಮ್ಮ ಕೇಳ್ತೀವಲ್ಲ, ಹಂಗಾಗಿ ಕೊಡಲೇ ಇಲ್ಲಲ್ಲ ಅಮೌಂಟ. ಹಾಗಾಗಿ ನಾವು ಇವರು ಕೊಡಾತು ಹೊತ್ಕೊಂಬಂದಿದ್ರಲ್ಲ, ಅವರು ಚಾರ್ಜ ಕೇಳಿದರು, ಅವ್ರಿಗೆ ಈಗ ರೊಕ್ಕ ಕೊಟ್ಟರು. ಮತ್ತು ಹಂಗೆ ಮೇಲ್ಗಡೆ ಕುಂದ್ರಿಸಿ ಅವ್ರಿಗೆಲ್ಲ ಅಯರಿ ಅತ್ತು ಮಾಡಿ ಆಮೇಲೆ ಎಲ್ಲ ನಾವು ಅಲ್ಲೇ ಬೆಳ್ಳಿ ಸಾಮಾನಂತೂ ಚೆನ್ನಾಗಿದ್ವು. ಸೆಮೆ ಅಂತೂ ನನಗೆ ಭಾಳ ಇಷ್ಟ ಆದವು ಅವು ಡಿಸೈನ ಮತ್ತು ಆರತಿದು ಡಿಸೈನ್.
ಕುಂದ್ರಿ ನೀವು, ಅವ್ರು ತೆಗಿತಾರ.
ಎಲ್ಲ.
ತಮ್ಮನ್ ಸೈಡ್ ಮಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸಿಗುಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ನಮಸ್ಕಾರ ರೀ ಎಲ್ಲರಿಗೂ.